ಏನ್ ಬೆಲೆ ಕಟ್ಟಿದ್ದೀರಾ?
ಇದಕ್ಕೆ 23 ಹೇಳ್ತೀನಿ.
ಅದು 16.5.
ಅದು 16.5 ಹೇಳ್ತೀನಿ.
ಏನು ಕಟ್ತಾ?
ರಾಮ ಸೀತೆ
ಏನೋ ಒಂದು 6 ತಿಂಗಳ?
ಹಾಂ, 6-6 ತಿಂಗಳು.
ಅಷ್ಟೇ ಅಷ್ಟೇ.
ಯಾವ ವ್ಯಾಪಾರ ಇಲ್ಲ, ಮಳೆ ಇಲ್ಲ.
ಹಾಂ, ಇರ್ಲಿ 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 ಇರ್ಲಿ. ಆಮೇಲೆ ಇವು ಏನು ಬೆಲೆ ಕಟ್ಟಿದ್ದೀರಾ?
ಅವ ಯಾ ಕೇಳೋರೆ ಗತಿ ಇಲ್ಲ ಕಣೆ.
ಇರ್ಲಿ ಇರ್ಲಿ, ಹೇಳಿ. ಸಂತೆಗೆ ಬಂದಿದ್ದೀರಾ?
15.5 ಹೇಳ್ತೀನಿ ಅಡ್ಗುನು.
ಎರಡಕ್ಕೂ?
6,000 ಕೇಳ್ತಾರೆ.
ಇಲ್ಲ ಇಲ್ಲ. ಇವು?
ಯಾವ ಇವ?
ಹಾಂ,
ಇವು 50 65 ಹೇಳ್ತಾ ಇದ್ದೀನಿ.
65?
65 ಹೇಳ್ತೀನಿ.
ಸಂತೆಗೆ ಬಂದ್ಬಿಟ್ಟಿದೀವಿ ನಾವು ಅಲ್ವಾ? ಸಂತೆಗೆ ಬಂದ್ಬಿಟ್ಟಿದೀವಿ. ಸಂತೆ ವ್ಯಾಪಾರ, ಸಂತೆ ಸಂತೆ ವ್ಯಾಪಾರ, ಸಂತೆ ವ್ಯಾಪಾರ ಅಲ್ವಾ?
ನಾವಿಲ್ಲಿ ಕೇಳೋರು.
ಯಾವುದೋ ಕ್ಷಣದಲ್ಲಿ ವ್ಯಾಪಾರ ಆಗುತ್ತೆ.
ಹೌದು, ಅಂತ ದುಡ್ಡು ಕೇಳ್ತಾರೆ.
ಇರ್ಲಿ ಇರ್ಲಿ, ನಿಮ್ಮ ನಿಮ್ಮ ವಸ್ತು ಅದು ಕೊಡಂಗಿಲ್ಲ, ಕೊಟ್ರೆ ಕೊಡ್ಬೋದು.
21.5.
ಸರ್ ಏನ್ ಬೆಲೆ ಕಟ್ಟಿದ್ದೀರಾ ಸರ್? ಬೆಲೆ? ಹಾ, 60. ನೋಡ್ರಿ, ನೋಡ್ತಾ ಇದ್ದೀರಾ? ಯಾವ ಬಂದ್ರಿ?
ಬಾರಣ.
ಯಾವ ಬಂದ್ರಿ?
ಏನ್ ಬೆಳಗ್ಗೆ 6 ಗಂಟೆ.
ಬೆಳಗ್ಗೆ 6 ಗಂಟೆಗೆ.
ಏ ರಾಮಕೃಷ್ಣಣ್ಣ, ಬೈಲೆ ಬೈಲ್ ಬೈಲೆ, ಆಫರ್ ಕೊಡ್ತೀನಿ ಬಾ.
ಬೆಲೆ ಏನ್ ಬೆಲೆ ಕಟ್ಟಿರಿ ಸರಿ?
ಇವು 82 ಎರಡು.
80?
ಎರಡು.
2 82.
82.
ಅಲ್ಲಿ ಬಂದವ?
ಅಲ್ಲಾಗಿಲ್ಲ.
ಓ ಪರವಾಗಿಲ್ಲ.
ಇನ್ನೂ ಅಲ್ಲಾಗಿಲ್ವಾ?
ನೋಡ್ರಿ ನೋಡ್ರಿ
ಅಲ್ಲಾಗಿಲ್ಲ. ಎರಡು ಆಗಿಲ್ಲ.
ಅಲ್ವಾ?
ಅಲ್ಲಿಗೆ ಬರಲ್ಲ ಅಣ್ಣ, ಇಲ್ಲ ಅಣ್ಣ.
ಹ್ಮ್.
ಅದು ಬರಲ್ಲ. ಏನ್ ಹೇಳಿದ್ಯಾ?
ಆರಾಮ? ಚೆನ್ನಾಗಿದ್ದೀರಾ?
ಹಾ,
ಹ್ಮ್. ಯಾವ ಬಂದ್ರಿ? ಬೆಳಗ್ಗೆ ಬಂದ್ರಿ?
ಮನೆ.
ನಿನ್ನೆ ಅಲ್ಲಿದ್ರಾ?
ನಾನಿಲ್ಲೇ ಇದ್ದ.
ಇಲ್ಲ ಇದ್ರಾ? ಹ್ಮ್. ಅಲ್ಲ, ಜೋಳಗಟ್ಟೆ ಮುಗಿಸ್ಕೊಂಡ್ ಬಂದ್ರಾ?
ಹ್ಞೂ ಬುದ್ಧಿ. ಓಯ್, ಇಲ್ಲಿ kg temple. ಹಾ ಹಾ. ಏ ಬಿದ್ದಿಲ್ಲ. ಹೊಡ್ಕೋಗ್ ಬಾ, ಹೊಡ್ಕೋಗ್ ಬಯ್ಯ. ಊಟ ಒಂಚೂರು ಹೆಚ್ಚು ಇರ್ತೀನಿ. ಈ ಹೆಚ್ಚ ಒಂಚೂರು ಹೆಚ್ಚು ಆಗ್ತದೆ ತಿಂದ ಇದು ಈಗ ತಗೋಗಿರೋದು.
ಏ ದಬ್ಬಿ ಹಂಗ್ ಕಾಣ್ತದೆ, ಕಳ್ಬಿಟ್ಟಿಲ್ವಲ್ಲ ಅದಕ್ಕೆ.
ಆಮೇಲೆ ಏನ್ ಬೆಲೆ ಕಟ್ಟಿದ್ರಿ ಸಲಿ?
ಸರಿ, ಕಟ್ಸ್ಕೊಳ್ಳು.
ಹಾ, ಎಷ್ಟು?
ಇವು 40,000 ಹೇಳ್ತೀವಿ ಸರ್ ಎರಡೂ.
ಹೌದಾ?
25 ಹೇಳ್ತೀವಿ, ಅದು 19.
ಹಾ. ಹ್ಮ್ ಹ್ಮ್ ಅದು ಸಿಂಗಲ್ಲು?
45. ಇವು ಹೋರಿ 35 ಹೇಳ್ತಾ ಇದ್ದೀವಿ ಸರ್.
ಹಾ. 35.
ಇದು 20,000 ಹೇಳ್ತೀವಿ ಸರ್.
20,000. ಮಗ ಬರ್ಲಿಲ್ಲ?
ಇಲ್ಲ ಸರ್.
ಮಗ ಸ್ಕೂಲ್ಗೆ ಹೋಗಿರ್ಬೇಕು.
ಹೌದು ಸರ್.
ಒಳ್ಳೆ ವ್ಯಾಪಾರ ಮಾಡ್ತಾನ ಅವನು.
ಹ್ಞೂ.
ನೀವು ಒಳ್ಳೆ ಅನುಭವ ಕೊಟ್ರೆ ಒಳ್ಳೆ ವ್ಯಾಪಾರ ಮಾಡ್ತಾನೆ. ಆಗ್ಲಿ ಸರ್, ಒಳ್ಳೇದಾಗ್ಲಿ, ಒಳ್ಳೆ ವ್ಯಾಪಾರ ಆಗ್ಲಿ. ಆಯ್ತು ಆಯ್ತು, ಬರ್ತಾರೆ ಬರ್ತಾರೆ ಅವರಲ್ಲ.
ನಮ್ಮದು ವಾರ ವಾರ ಹಿಡಿತಾರೆ.
ಅವರು ಬರ್ತಾರೆ.
ಹಾಂ.
ಅವೇನ್ ಕಟ್ಟೋರು ಬೆಲೆ?
ಇವೇನು ಹೇಳ್ತಾ ಇದೆಯಪ್ಪ?
ಅವು? ಹಾ ಹಾ. ಹ್ಮ್ ಹ್ಮ್ ಹ್ಮ್. ಏನ್ ಜಾತ್ರೆ ಶುರು ಆಗ್ತವೆ ಅಲ್ವಾ ಇನ್ಮೇಲೆ?
ಹೌದು ಸರ್, 12 ಡಿಸೆಂಬರಿಂದ ಸರ್.
ಹ್ಮ್. ಅಲ್ವಾ? ಹಾ. ಜೋಡಗಟ್ಟೆ, ನಮ್ಮ ತುಮಕೂರು ಜಿಲ್ಲೆ ಜೋಡಗಟ್ಟೆಯಿಂದ ಶುರು ಆಗುತ್ತೆ.
ಹಾಂ, ಹೌದು ಸರ್.
ಹ್ಮ್.